Hi friends, welcome to my channel. Gowrishankara ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಗಂಗಾ ಮತ್ತು ಶಂಕರ್ನ ಮದುವೆಗೆ ಮನೆಯಲ್ಲೆಲ್ಲ ಸಿದ್ಧತೆ ಮಾಡಿಕೊಂಡು ಇರ್ತಾರೆ. ಶಂಕರ ಬಂದು ಹಸೆ ಮಣೆ ಮೇಲೆ ಕೂರ್ತಾನೆ. ಶಂಕರನ ನೋಡಿಬಿಟ್ಟು ಎಲ್ಲರೂ ಖುಷಿ ಪಡ್ತಾರೆ. ಆಗ ಶಂಕರಂಗೆ ಮಾತ್ರ ಮನಸ್ಸಿಗೆ ಖುಷಿ ಇರುವುದಿಲ್ಲ, ಆದರೂ ಕೂಡ ಬಂದಿರ್ತಾನೆ. ತಾಯಿಗೆ ಹಣೆಗೆ ಕುಂಕುಮ ಹಚ್ಚಿ ಅದು ಶ್ರೇಷ್ಠ ಅಂತ ಹೇಳ್ತಾರೆ. ಅವ್ರ ತಾಯಿ ಬಂದುಬಿಟ್ಟು ಅವನಿಗೆ ಹಣೆಗೆ ಕುಂಕುಮ ಹಚ್ತಾರೆ. ಹೋಗಿ ಗಂಗಾನ ಕರ್ಕೊಂಬ ಅಂತ ಹೇಳಿದಾಗ ಗಂಗಾ ಮನೇಲಿ ಎಲ್ಲೂ ಇಲ್ಲ ಅಂತ ಹೇಳಿ ಬಂದು ಹೇಳ್ತಾರೆ. ಎಲ್ಲರೂ ಶಾಕ್ ಆಗ್ತಾರೆ. ಇತ್ತ ಭುವಿ ತುಂಬ ಖುಷಿಯಾಗಿರೋದನ್ನು ನೋಡಿ ಆನಂದ ಬಂದು ಕೇಳ್ತಾನೆ, ಏನಮ್ಮ ಭುವಿ ತುಂಬ ಖುಷಿಯಾಗಿದೆಯಾ, ಏನು ಸಮಾಚಾರ ಅಂತ ಕೇಳ್ತಾರೆ. ನಾನು ಯಾವಾಗಲೂ ಖುಷಿಯಾಗಿದ್ದೀನಿ ಅಂತ ಹೇಳ್ತಾಳೆ ಭುವಿ. ಹಾಗೇನಿಲ್ಲ, ಇತ್ತೀಚೆಗೆ ತುಂಬ ಖುಷಿಯಾಗಿರ್ತೀಯಾ ಅಂತ ಕೇಳ್ತಾರೆ. ನೀನು ಇವಾಗ ನೋಡಿದ್ಯಾ ಅನಿಸುತ್ತೆ, ನಾನು ಯಾವಾಗಲೂ ಖುಷಿಯಾಗೇ ಇದ್ದೀನಿ ಅಂತ ಮತ್ತೆ ಹೇಳ್ತಾಳೆ ಭುವಿ. ಇಲ್ಲ, ನೀನು ಶಿವಮೊಗ್ಗದಿಂದ ಬಂದಮೇಲೆ ತುಂಬ ಖುಷಿಯಾಗಿದೆಯಲ್ಲ ಅಂತ ಹೇಳ್ತಾರೆ. ಹೌದು ಆನಂದು, ಶಿವಮೊಗ್ಗದಿಂದ ಬಂದಮೇಲೆ ತುಂಬ ಖುಷಿಯಾಗಿದ್ದೀನಿ, ನಿಂಗೂ ಇಲ್ಲಿ ಬಂದಮೇಲೆ ತುಂಬ ಬುದ್ಧಿ ಬಂದುಬಿಟ್ಟಿದೆ ಅಂತೆಲ್ಲ ಹೇಳ್ತಾಳೆ. ಹೌದು, ನಿನ್ನ ಖುಷಿ ಕಾರಣ ಏನು ಅಂತ ಕೇಳ್ತಾರೆ. ಕಾರಣ ನನ್ನೊಬ್ಬರು ಫ್ರೆಂಡ್ ಪರಿಚಯ ಆಗಿದ್ದಾರೆ, ಅದೇ ಬ್ಯಾಡ್ ಬಾಯ್ ಅಂತ ತುಂಬ ಒಳ್ಳೆಯವರು ಅಂತೆಲ್ಲ ಹೇಳ್ತಾರೆ. ಮಮ್ಮಿಗೆ ಹೇಳಬೇಡ ಇದನ್ನೆಲ್ಲ ಅಂತ ಹೇಳ್ತಾರೆ. ಮಮ್ಮಿಗೆ ಯಾಕೆ ಹೇಳಬಾರ್ದು ಅಂತ ಕೇಳ್ತಾನೆ ಆನಂದ. ಆಗ ಮಮ್ಮಿಗೆ ಹೇಳಿದ್ರೆ ಅವ್ರನ್ನ ಫ್ರೆಂಡ್ ಮಾಡ್ಕೊಬೇಡ, ಇವ್ರನ್ನ ಫ್ರೆಂಡ್ ಮಾಡ್ಕೊಬೇಡ, ಅವ್ರು ಇಷ್ಟ ಇಲ್ಲ ಇವ್ರು ಇಷ್ಟ ಇಲ್ಲ ಅಂತೆಲ್ಲ ಹೇಳ್ತಾರೆ. ಅವರು ಇವರು ನೋಡಿಕೊಂಡು ಫ್ರೆಂಡ್ಶಿಪ್ ಮಾಡೋಕ್ಕಾಗತ್ತಾ? ನಮ್ಗೆ ಯಾರು ಇಷ್ಟ ಆಗ್ತಾರೋ ಅವರನ್ನೇ ನಾವು ಫ್ರೆಂಡ್ಶಿಪ್ ಮಾಡಬೇಕಲ್ವಾ, ಅದೆಲ್ಲ ಮಮ್ಮಿಗೆ ಗೊತ್ತಾಗಲ್ಲ, ಅದಕ್ಕೆ ಹೇಳಬೇಡ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಹೌದಮ್ಮ, ಇದು ನನಗೂ ಗೊತ್ತು ನಿಮ್ಮಮ್ಮನ ಬುದ್ಧಿ, ನಾನು ಸರಿ ಹೇಳಲ್ಲ, ನಿನ್ನ ಫ್ರೆಂಡನ್ನ ನನಗೂ ಪರಿಚಯ ಮಾಡಿಕೊಡ್ತೀಯಾ ಅಂತ ಕೇಳ್ತಾರೆ. ನನ್ನ ಫ್ರೆಂಡನ್ನ ನಿಂಗೆ ಯಾಕೆ ಪರಿಚಯ ಮಾಡಿಕೊಡ್ಬೇಕು ಅಂತ ಕೇಳ್ತಾಳೆ ಭುವಿ. ಇಲ್ಲ, ನಂಗೆ ಯಾರೂ ಫ್ರೆಂಡ್ಸ್ ಇಲ್ಲ, ಬೋರ್ ಹೊಡೆಯುತ್ತೆ ಅಂತ ಹೇಳ್ತಾನೆ. ಆಗ ನಿನ್ಗೆ ವಾಸಂತಿ ಇದ್ದಾಳಲ್ಲ, ಹೋಗಿ ಕೂತ್ಕೊಂಡು ಮಾತಾಡು ಅಂತ ಹೇಳ್ತಾರೆ. ವಾಸಂತಿ ಬೇಡ, ನಿನ್ನ ಫ್ರೆಂಡನ್ನ ಪರಿಚಯ ಮಾಡಿಕೊಡು ಅಂತ ಹೇಳ್ತಾರೆ. ಸರಿ, ಒಂದಿನ ಮೀಟ್ ಮಾಡಿಸ್ತೀನಿ ಅಂತ ಭುವಿ ಹೇಳ್ತಾಳೆ. ಇಲ್ಲಿ ಗಂಗಾ ಮನೆಯಲ್ಲಿ ಕಾಣಿಸದೇ ಇರೋದು ನೋಡಿ ಎಲ್ಲರೂ ಶಾಕ್ ಆಗಿರ್ತಾರೆ. ಗಂಗಾನ ಹುಡ್ಕೋ ಪ್ರಯತ್ನದಲ್ಲಿ ಎಲ್ಲರೂ ಶುರು ಮಾಡ್ತಾರೆ. ಎಲ್ಲೂ ಗಂಗಾ ಕಾಣಿಸ್ತಾ ಇರೋದಿಲ್ಲ. ಗಂಗಾಗೆ ಫೋನ್ ಮಾಡು ಅಂತ ಹೇಳಿ ಹೇಳ್ತಾರೆ ಶಂಕರಂಗೆ. ಶಂಕರ ಫೋನ್ ಮಾಡ್ತಾನೆ, ಕನೆಕ್ಟ್ ಆಗಲ್ಲ. ಮತ್ತೊಮ್ಮೆ ಫೋನ್ ಮಾಡ್ತಾನೆ, ರಿಂಗ್ ಆದರೂ ಕೂಡ ರಿಸೀವ್ ಮಾಡಲ್ಲ. ಆಗ ನಿಮ್ಮ ಹುಡುಗರಿಗೆಲ್ಲ ಹೇಳಿ ಹುಡ್ಕ್ಸೋದಕ್ಕೆ ಹೇಳು ಅಂತ ಹೇಳ್ತಾರೆ. ಆಗ ಸರಿ ಅಂತ ಹೇಳಿಬಿಟ್ಟು ಅವ್ನು ಫೋನ್ ತೊಗೊಂಡಾಗ ಅದರ ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ಟು ಗಂಗಾನೇ ಬರ್ತಾಳೆ. ಆಗ ಏನಾಯ್ತಮ್ಮ ಗಂಗಾ, ಯಾಕೆ ಹೀಗೆ ಸುಸ್ತಾಗಿದೆಯಾ, ಕೈಗೆಲ್ಲ ಯಾಕೆ ಬ್ಯಾಂಡೇಜ್ ಆಗಿದೆ ಅಂತ ಕೇಳ್ತಾರೆ. ಆಗ ಏನು ಅಂತ ಹೇಳೋದಕ್ಕೆ ಹೋಗ್ತಿದ್ದಾಗೆ ಪುರೋಹಿತರು ಲೇಟ್ ಆಗ್ತಾಯಿದೆ ಅಂತ ಹೇಳಿ ಹಸೆ ಮನೇಲಿ ಕೂರೋದಕ್ಕೆ ಹೇಳ್ತಾರೆ. ಸರಿ ಅಂತ ಹೇಳಿ ಹಸೆ ಮನೆ ಮೇಲೆ ಕೂರಿಸ್ತಾರೆ. ಅವನಿಗೆ ಅರಿಶಿನ ಕುಂಕುಮ ಹಚ್ಚು ಅಂತ ಹೇಳ್ತಾರೆ. ಅರಿಶಿನ ಕುಂಕುಮ ಹಚ್ಚುವಾಗ ಶಂಕರಂಗೆ ಗೌರಿ ನೆನಪಾಗುತ್ತೆ. ಆದರೂ ಕೂಡ ಅವಳಿಗೆ ಅರಿಶಿನ ಕುಂಕುಮನ ಹಚ್ತಾನೆ. ಹಾರ ಬದಲಾಯಿಸು ಅಂತ ಹೇಳ್ತಾರೆ. ಹಾರ ಕೂಡ ಬದಲಾಯಿಸಿ ಗೌರಿಯ ನೆನಪು ತುಂಬ ಆಗ್ತಾ ಇರುತ್ತೆ ಶಂಕರಂಗೆ. ಹಾಗೆ ಗೌರಿ ಅವನಿಗೆ ಹೇಳಿರೋ ಮಾತುಗಳು ನೆನಪಾಗುತ್ತೆ. ನಿನ್ನ ಬಿಟ್ಟು ಬಂದು ನಾನು ಒಳ್ಳೆ ಕೆಲಸನ ಮಾಡಿದೆ, ಇಲ್ಲ ಅಂದರೆ ಬೇರೆ ಕಡೆ ಮುದ್ದೆ ಮುರಿತಾ ಇರ್ತಿದ್ದೆ ಅಂತೆಲ್ಲ ಹೇಳಿರೋದು ನೆನಪಾಗುತ್ತೆ ಶಂಕರಂಗೆ. ಇಲ್ಲಿ ಗೌರಿ ತುಂಬ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಅರ್ಧದಲ್ಲೇ ಕೆಲಸ ಬಿಟ್ಟು ಮನೆಗೆ ಬಂದಿರ್ತಾಳೆ. ವಾಸಂತಿ ಯಾಕಮ್ಮ ಇವತ್ತು ಇಷ್ಟು ಬೇಗ ಬಂದಿದೀಯಾ ಅಂತ ಕೇಳ್ತಾರೆ. ಯಾಕೋ ಅಮ್ಮ ಮನಸ್ಸು ಸರಿ ಇಲ್ಲ, ಯಾವುದರಲ್ಲೂ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಬಂದುಬಿಟ್ಟೆ ಅಂತ ಹೇಳ್ತಾರೆ. ಏನಾಯ್ತಮ್ಮ ಅಂತ ಕೇಳಿದಾಗ, ಯಾರೋ ನನ್ನ ಮನಸ್ಸಿಗೆ ಹತ್ತಿರ ಆದವರು ದೂರ ಆಗ್ತಿದ್ದಾರೆ ಅನ್ನೋ ಫೀಲಮ್ಮ ಅಂತ ಹೇಳ್ತಾರೆ. ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಕಿರಿಕಿರಿ ಅನ್ನಿಸ್ತಾ ಇದೆ, ಅದಕ್ಕೆ ಬಂದುಬಿಟ್ಟೆ ಅಂತ ಹೇಳ್ತಾರೆ. ಸರಿ ಇರು, ನಿಂಗೇನೋ ಆಗಿರಬೇಕು, ನಿಮ್ಮ ಇಲ್ಲಿ ಯಾರೋ ನಿನ್ನ ಹತ್ತಿರದವರಿಗೆ ತೊಂದರೆ ಆಗ್ತಾ ಇರಬೇಕು ಅಂತ ಹೇಳ್ತಾರೆ. ನನಗಿಲ್ಲಿ ಹತ್ತಿರದವರು ಅಂದರೆ ನೀವಷ್ಟೇ, ಬೇರೆ ಯಾರೂ ಇಲ್ಲ. ಹಂಗೂ ನಮ್ಮ ಅಣ್ಣ, ಅಪ್ಪ, ಅಕ್ಕ, ತಂಗಿ ಎಲ್ಲರೂ ಫಾರಿನಲ್ಲಿ ಸೆಟ್ಲಾಗಿದ್ದಾರೆ. ಆದರೂ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಅವರೆಲ್ಲರೂ ಚೆನ್ನಾಗೇ ಇದ್ದಾರೆ ಅಂತ ಹೇಳ್ತಾರೆ. ಹಾಗಾದರೆ ಏನೋ ಆಗಿರ್ಬೋದು, ಇಲ್ಲಿ ನಿನ್ನ ಹತ್ತಿರದವ್ರು ಯಾರೋ ಇರ್ಬೋದು, ಅದಕ್ಕೆ ಹಾಗೆ ಅನ್ನಿಸ್ತಾ ಇರ್ಬೋದು, ಏನೂ ಆಗಲ್ಲ, ಯೋಚನೆ ಮಾಡಬೇಡ, ಇರು ಕಾಫಿ ಮಾಡ್ಕೊಂಬರ್ತೀನಿ ಅಂತ ವಾಸಂತಿ ಹೋಗ್ತಾರೆ. ಇಲ್ಲಿ ಶಂಕರಂಗೆ ಗೌರಿ ಗಂಗಾಗೆ ತಾಳಿ ಕಟ್ಟು ಅಂತ ಹೇಳ್ತಾರೆ. ತಾಳಿ ಕಟ್ಟೋದಕ್ಕೆ ಶಂಕರ ಮುಂದಾದಾಗ ಗಂಗಾ ಅದನ್ನು ತಡಿತಾಳೆ. ತಡೆದ್ಬಿಟ್ಟು ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಯಾಕಮ್ಮ ಗಂಗಾ ಏನಾಯಿತು, ಇದಕ್ಕೋಸ್ಕರನೇ ವರ್ಷಗಟ್ಟಲೆ ಕಾದಿದೀಯಾ, ಈಗ ಬೇಡ ಅಂತ ಹೇಳ್ತಿದೀಯಲ್ಲ ಅಂತ ಹೇಳ್ತಾರೆ. ಅವಳು ಅದಕ್ಕೆ ಮಾತಾಡೋದಕ್ಕೆ ಎದ್ದು ನಿಲ್ಲೋದಕ್ಕೆ ನೋಡ್ತಾಳೆ. ಪುರೋಹಿತರು ಬೇಡ, ಎದ್ದೇಳಬಾರ್ದು, ಅಪಶಕುನ ಅಂತೆಲ್ಲ ಹೇಳಿದ್ರು ಕೇಳದೆ ಕೋಪ ಮಾಡಿಕೊಂಡು ಎದ್ದು ನಿಂತ್ಕೋತಾಳೆ. ಇಲ್ಲಿ ಗೌರಿಗೆ ಕಾಫಿ ತಗೊಂಡು ಅವ್ರ ಅಕ್ಕ ಬರ್ತಾರೆ. ಅಕ್ಕ ಬಂದು ಯಾಕೆ ಏನಾಯಿತು, ಅಮ್ಮ ಹೇಳಿದರು ತಲೆನೋವಂತ, ತಗೋ ಕಾಫಿ ಅಂತ ಹೇಳಿ ಕೊಡ್ತಾರೆ. ಕಾಫಿಗೆ thanks ಅಕ್ಕ ಅಂತ ಹೇಳ್ತಾರೆ. ಯಾಕೋ ಗೊತ್ತಿಲ್ಲ ಅಕ್ಕ, ತುಂಬ ಸಂಕಟ ಆಗ್ತಾಯಿದೆ, ಯಾರೋ ಹತ್ತಿರವಾದವ್ರು ದೂರ ಆಗ್ತಾಯಿದ್ದಾರೆ ಅನ್ನೋ ಫೀಲ್ ಬರ್ತಾಯಿದೆ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಯಾಕೆ ಶಂಕರ ಸಿಕ್ಕಿದ್ನಾ ಅಂತ ಕೇಳ್ತಾರೆ. ಶಂಕರನ ಇಲ್ಲ, ಅವ್ರು ಯಾಕೆ ಸಿಗ್ತಾರೆ ಅಂತ ಹೇಳ್ತಾರೆ. ನೀನು ಶಂಕರನ ನೋಡಿದರೆ ಮಾತ್ರ ಹೀಗಾಡೋದು ಅಂತ ಹೇಳ್ತಾರೆ. ಇಲ್ಲ ಅಕ್ಕ, ನಾನು ಅವ್ರ ಹತ್ರ ಯಾವತ್ತೂ ಜಗಳ ಮಾಡ್ಕೊಂಡು ದೂರ ಹೋಗಿಲ್ಲ, ಆದರೆ ಈಗ ನಮ್ಮಿಬ್ಬರ ಭೇಟಿಯಾಗಿರೋದೇ ದೊಡ್ಡ ಜಗಳದೊಂದಿಗೆ. ಅವನಿಗೆ ಮೊದಲಿಗಿಂತ ದೊಡ್ಡ ರೌಡಿಯಾಗಿ ಬದಲಾಗಿದ್ದಾನೆ, ಒಂಚೂರು ಬದಲಾಗಿಲ್ಲ, ಎಲ್ಲದರಲ್ಲೂ ಕೆಟ್ಟ ಕೆಟ್ಟ ಅದನ್ನೇ ಕಲ್ತಿದ್ದಾನೆ. ಆವಾಗ ನನಗೂ ನನ್ನ ಮಗಳಿಗೂ ಮೋಸ ಮಾಡಿದರು, ಈಗ ದೊಡ್ಡ ರೌಡಿಯಾಗಿ ಬದಲಾಗಿದ್ದಾರೆ ಅಂತ ಹೇಳ್ತಾರೆ. ನೋಡಮ್ಮ, ನೀನು ಅವ್ರನ್ನ ಶಂಕರಾಗಿ ಎಷ್ಟೇ ದ್ವೇಷ ಮಾಡಿದ್ರು ಅವ್ರು ಶಂಕರ ಅವರ ಅಮ್ಮೆಯಾಗಿ ನೀನು ಯಾವತ್ತೂ ದ್ವೇಷ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅವರನ್ನು ಪ್ರೀತಿ ಮಾಡ್ತಾ ಇರ್ತೀಯ, ಅದಕ್ಕೆ ನಿನಗೆ ಇಷ್ಟೆಲ್ಲ ಸಂಕಟ ಆಗ್ತಾಯಿದೆ, ಈಗಲಾದರೂ ಬದಲಾಗು ಗೌರಿ, ಅವ್ರು ತುಂಬ ಒಳ್ಳೆಯವರು ಅಂತ ಅವ್ರ ಅಕ್ಕ ಹೇಳ್ತಾರೆ. ಆಗ ಅದನ್ನು ನೆನೆಸ್ಕೊಂಡು ಗೌರಿ ಅಳ್ತಾ ಕುಂತಿರ್ತಾಳೆ. ಇಲ್ಲಿ ಶಂಕರನ ಮದುವೆ ಆಗೋದಕ್ಕೆ ಗಂಗಾ ಯಾಕೆ ಬೇಡ ಅಂದ್ಲು ಅಂತ ಹೇಳಿಬಿಟ್ಟು ಎಲ್ಲರೂ ಪ್ರಶ್ನೆ ಮಾಡ್ತಿರ್ತಾಳೆ. ಯಾಕೆ ಯಾಕೆ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾಗ, ಅಯ್ಯೋ ಅತ್ಯವ್ವ, ನನಗೂ ಸ್ವಲ್ಪ ಮಾತಾಡೋದಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಜೋರಾಗಿ ಕಿರ್ಚ್ತಾಳೆ. ಆಗ ಎಲ್ಲರೂ ಸುಮ್ಮನಾಗ್ತಾರೆ. ನನಗೆ ನೀವೆಲ್ಲರೂ ನನ್ನ ಶಂಕರನ ಮದುವೆ ಮಾಡಬೇಕು ಅಂತ ಹೇಳ್ತಾ ಇರೋದು, ಅವ್ರ ಮಗು ನನ್ನ ಹೊಟ್ಟೆಲಿ ಬೆಳೀತಾ ಇದೆ, ಊರಿನ ಜನ ಏನಲ್ಲೂ ಏನು ಹೇಳ್ತಾರೆ ಅಂತ ತಾನೇ, ಅದರ ಅಗತ್ಯ ಏನಿಲ್ಲ ಅಮ್ಮ, ಅದು ಅವ್ರು ಇನ್ಯಾರೂ ನಮ್ಮ ಬಗ್ಗೆ ಏನೂ ಮಾತಾಡಲ್ಲ, ನಿಮ್ಮ ಮರ್ಯಾದೆನ ನಾನು ಯಾವತ್ತೂ ಕಳೆಯಲ್ಲ ಅತ್ತೆ ಅಂತೆಲ್ಲ ಹೇಳ್ತಾಳೆ. ಏನು ಹೇಳ್ತಿದ್ದೀಯವ್ವ ಅಂತ ಕೇಳಿದಾಗ, ನಾನು ಇವತ್ತು ಆಸ್ಪತ್ರೆಗೆ ಹೋಗಿದ್ದು ನಂಗೆ ಹುಷಾರಿಲ್ಲ ಅಂತಲ್ಲ, ಅವ್ರು ನಮ್ಮ ಹೊಟ್ಟೆಲಿರೋ ಮಗುನ ತೆಗೆಸ್ಕೊಂಡು ಬರೋದಕ್ಕೆ.
ಅಂತ ಹೇಳ್ತಾರೆ. ಗಂಗಾ ಏನು ಹೇಳ್ತಿದ್ಯಾ ಅಂತ ಶಂಕರ ಕೇಳ್ತಾನೆ. ಹೌದು ಶಂಕರ ಅವರೇ, ನಿಮಗೆ ನನ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನಿಮ್ಮ ಮನಸ್ಸಲ್ಲಿ ಇನ್ನೂ ಗೌರಿ ಹಾಗೇ ಇದ್ದಾಳೆ, ನೀವು ಇಷ್ಟ ಇಲ್ಲದೆ ನನ್ನನ್ನು ಮದುವೆ ಆಗೋದು ನನಗೂ ಇಷ್ಟ ಇಲ್ಲ, ನಿಮಗೆ ಕಷ್ಟ ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ನನ್ನ ಹೊಟ್ಟೆಲಿರೋ ಮಗುನ ತೆಗೆಸ್ಕೊಂಡು ಬಂದೆ, ನಿಮಗೇನೋ ಗೊತ್ತಿಲ್ಲದೆ ತಪ್ಪಾಗಿಬಿಟ್ಟಿದೆ, ಹಾಗಂತ ಇಷ್ಟ ಇಲ್ಲದೆ ಇರೋ ಮದುವೆ ಆಗೋದು ಎಷ್ಟರ ಮಟ್ಟಿಗೆ ಸರಿ, ಅದಕ್ಕೆ ನಾನು ಮಗುನ ತೆಗೆಸ್ದೆ, ಇನ್ಯಾರೂ ನಮ್ಮ ಬಗ್ಗೆ ಏನೂ ಮಾತಾಡ್ಕೊಳ್ಳೋದಿಲ್ಲ, ಹಾಗಾಗಿ ಇದರಿಂದ ಏನೂ ತೊಂದರೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಹೀಗೆಲ್ಲ ಮಾಡಿದೆ ಅಂತ ಹೇಳ್ತಾರೆ. ಶಂಕರನ ಮದುವೆ ಆಗಬೇಕು ಅನ್ನೋದೇ ನಿನ್ನ ಕನಸಾಗಿತ್ತಲ್ಲಮ್ಮ, ಆದರೆ ನೀನು ಈಗ ಹೀಗೆ ಇಷ್ಟು ನಾವು ಇಷ್ಟೆಲ್ಲ ತಯಾರಿ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟು ಶಂಕರನ್ನ ಮದುವೆಗೆ ಒಪ್ಸಿದ ಮೇಲೂ ನೀನು ಹೀಗೆ ಮಾಡಿದರೆ ಹೇಗೆ ಸರಿ ಅಂತ ಅತ್ಯವ ಕೇಳಿದಾಗ, ಮದುವೆ ಅಂದಮೇಲೆ ಇಬ್ಬರು ಮನಸ್ಸುಗಳು ಒಂದಾಗಬೇಕಮ್ಮ, ಆದರೆ ಶಂಕರ ಅವರು ಮನಸ್ಸು ತುಂಬ ಗೌರಿನೇ ಇಟ್ಕೊಂಡು ನನ್ನನ್ನು ಮದುವೆ ಆಗಿ ತಾಳಿ ಕಟ್ಟಿದರೆ ಏನು ಪ್ರಯೋಜನ ಇರುತ್ತೆ, ಅವ್ರ ಮನಸ್ಸಲ್ಲಿ ನನಗೆ ಜಾಗನೇ ಇಲ್ಲ, ಮಗು ಹೊಟ್ಟೆಯಲ್ಲಿ ಬೆಳೀತಿದೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರ ಮದುವೆ ಆಗೋದು ನನಗಿಷ್ಟ ಇಲ್ಲಮ್ಮ, ಶಂಕರ ಅವರಿಗೆ ಕಷ್ಟ ಆಗೋದು ನಂಗೆ ಇಷ್ಟ ಇಲ್ಲ, ನಂಗೆ ಈ ಮದುವೆ ನನಗೆ ಬೇಡ ಅಂತ ಗಂಗಾ ಮತ್ತೆ ಮತ್ತೆ ಹೇಳ್ತಾಳೆ. ಇವಳು ನಿಜವಾಗ್ಲೂ ಮಗುನ ತೆಗೆಸ್ಕೊಂಬಂದಿದ್ದಾಳ ಅನ್ನೋದೇ ಶಂಕರಂಗೆ ಮನಸ್ಸಲ್ಲಿರುತ್ತೆ. ಆದರೆ ಅವನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆದರೂ ಕೂಡ ಮದುವೆ ಆಗೋದಕ್ಕೆ ಅಮ್ಮಂದಿರ ಒಪ್ಪಿಗೆ ಬಲವಂತದ ಮೇರೆಗೆ ಒಪ್ಪಿಗೆ ಕೊಟ್ಟಿರ್ತಾನೆ. ಆದರೂ ಈಗ ಇಷ್ಟೆಲ್ಲ ಆದಮೇಲೆ ಗಂಗಾ ಮಗುನ ತೆಗೆಸ್ಕೊಂಬಂದಿದ್ದೀನಿ ನಿಮಗೋಸ್ಕರ ಅಂತೆಲ್ಲ ಹೇಳ್ತಾ ಇರೋದು ನೋಡಿ ಶಂಕರನ ಮನಸ್ಸು ಯಾಕೋ ಬದಲಾದಾಗೆ ಕಾಣ್ತಾ ಇದೆ. ಕಾದು ನೋಡೋಣ, ಶಂಕರ ಮತ್ತು ಗಂಗಾ ಒಂದಾಗ್ತಾರಾ ಅಥವಾ ಶಂಕರ ಮತ್ತು ಗೌರಿ ಒಂದಾಗ್ತಾರಾ ಅಂತ ಹೇಳಿ ಗೊತ್ತಾಗುತ್ತೆ. ಶಂಕರಂಗೆ ನಿಜವಾಗಲೂ ಗೌರಿ ಮೋಸ ಮಾಡ್ತಿದ್ದಾಳ ಅಥವಾ ಗಂಗಾ ಮೋಸ ಮಾಡ್ತಾ ಇದ್ದಾಳ, ಗಂಗಾ ನಿಜವಾಗ್ಲೂ ಶಂಕರನಿಂದ ಪ್ರೆಗ್ನೆಂಟ್ ಆಗಿದ್ದಾಳ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.